ಹಲೋ ಮಕ್ಕಳೇ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾವು 3ನೇ ತರಗತಿಯ ಕನ್ನಡ ಪುಸ್ತಕವಾದ ಸವಿ ಕನ್ನಡ, ಈ ಪುಸ್ತಕದಲ್ಲಿನ ಪಾಠ ಭಗೀರಥ. ಓಕೆ, ಭಗೀರಥ ಪಾಠದ ಪ್ರಶ್ನೋತ್ತರಗಳನ್ನು ಇವತ್ತು ನೋಡೋಣ. ಲಾಸ್ಟ್ ವಿಡಿಯೋದಲ್ಲಿ ನಾವು ಇದರ ಪಾಠವನ್ನು ವಿಸ್ತಾರವಾಗಿ ನಾವು ನೋಡಿದ್ವಿ. ಆ ವಿಡಿಯೋ ನೀವು ನೋಡಿಲ್ಲ ಅಂದರೆ ನೀವು ಹೋಗ್ಬಿಟ್ಟು ಚೆಕ್ ಮಾಡಿ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅದರ ಲಿಂಕನ್ನು ಕೊಟ್ಟಿರ್ತೀನಿ. ಪಾಠವನ್ನು ಸರಿಯಾಗಿ ಅರ್ಥ ಮಾಡಿಕೊಂಡಾಗ ಮಾತ್ರ ಮಕ್ಕಳಿಗೆ ನಮಗೆ ಪ್ರಶ್ನೋತ್ತರಗಳನ್ನು ಬಿಡಿಸಲಿಕ್ಕೆ ಸುಲಭ ಆಗುತ್ತೆ. ಸೊ ಹಾಗಾದರೆ ನಡೀರಿ, ಇವತ್ತಿನ ವಿಡಿಯೋದಲ್ಲಿ ನಾವು ಭಗೀರಥ ಪಾಠದ ಎಲ್ಲ ಪ್ರಶ್ನೋತ್ತರಗಳು ಹಾಗೂ ಭಾಷಾಭ್ಯಾಸಗಳನ್ನು ನೋಡೋಣ. ಮೊದಲಿಗೆ ಪದಗಳ ಅರ್ಥ, ಅಂದರೆ ಕಠಿಣ ಪದಗಳ ಅರ್ಥವನ್ನು ನಾವು ತಿಳ್ಕೊಳ್ಳೋಣ. ಕೋಪ, ಕೋಪ ಅಂದರೆ ಸಿಟ್ಟು. ಮೆಚ್ಚು, ಇಷ್ಟಪಡು. ಇಚ್ಛೆ, ಅಪೇಕ್ಷೆ ಅಥವಾ ಬಯಕೆ. ಚಿಂತಾಕ್ರಾಂತ, ಯೋಚನೆಗೆ ಒಳಗಾದ. ಧುಮುಕು, ಕೆಳಗೆ ಹಾರು ಅಥವಾ ಜಿಗಿ. ಪ್ರತ್ಯಕ್ಷ, ಕಾಣಿಸಿಕೋ ಅಂತ. ಪ್ರತ್ಯಕ್ಷನಾದನು ಅಂದರೆ ಕಾಣಿಸಿಕೊಳ್ಳೋದು. ಓಕೆ. ತೊಯ್ಯು, ತೊಯ್ಯು ಅಂದರೆ ನೆನೆ ಅಥವಾ ಒದ್ದೆಯಾಗು. ಎದೆಗುಂದು ಅಂದರೆ ಧೈರ್ಯಗೆಡು. ಓಕೆ, ಈಗ ಅಭ್ಯಾಸವನ್ನು ನೋಡೋಣ ಮಕ್ಕಳೇ. ಮುಖ್ಯ ಪ್ರಶ್ನೆ ಅ, ಈ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಇದೆ. ಓಕೆ, ಪ್ರಶ್ನೆ 1, ಭಗೀರಥ ಯಾರಿಗೆ ಸ್ವರ್ಗ ಸಿಗಬೇಕೆಂದು ಚಿಂತಿಸುತ್ತಿದ್ದನು? ಇದಕ್ಕೆ ಉತ್ತರ, ಭಗೀರಥ ತನ್ನ ತಾತಂದರಿಗೆ. ಓಕೆ, ತನ್ನ ತಾತಂದರಿಗೆ ಸ್ವರ್ಗ ಸಿಗಬೇಕೆಂದು ಚಿಂತಿಸುತ್ತಿದ್ದನು. ಪ್ರಶ್ನೆ 2, ಋಷಿಗಳು ಭಗೀರಥನಿಗೆ ಏನೆಂದು ಹೇಳಿದರು? ಋಷಿಗಳು ಭಗೀರಥನಿಗೆ ದೇವಲೋಕದ ಗಂಗೆಯನ್ನ ಭೂಮಿಗೆ ತಂದು ಅವನ ತಾತಂದಿರ ಬೂದಿಯ ಮೇಲೆ ಹರಿಸಬೇಕೆಂದು ಹೇಳಿದರು. ಓಕೆ, ಈಗ ಪ್ರಶ್ನೆ 3, ಭಗೀರಥನು ಏಕೆ ತಪಸ್ಸಿಗೆ ಕುಳಿತನು? ಉತ್ತರ, ಭಗೀರಥನು ಗಂಗೆಯನ್ನ ಭೂಮಿಗೆ ತರಲು ತಪಸ್ಸಿಗೆ ಕುಳಿತನು. ಓಕೆ, ಭಗೀರಥನು ಗಂಗೆಯನ್ನ ಭೂಮಿಗೆ ತರಲು ತಪಸ್ಸಿಗೆ ಕುಳಿತನು. ಪ್ರಶ್ನೆ 4, ಗಂಗೆ ಭಗೀರಥನಿಗೆ ಏನೆಂದು ಹೇಳಿದಳು? ಉತ್ತರ, ಗಂಗೆ ಭಗೀರಥನಿಗೆ ನಿನ್ನ ಇಚ್ಛೆಯಂತೆ ನಾನು ಭೂಮಿಗೆ ಧುಮುಕುತ್ತೇನೆ, ಆದರೆ ನನ್ನ ರಭಸವನ್ನು ತಡೆಯುವವರು ಯಾರು ಎಂದು ಕೇಳಿದಳು. ಪ್ರಶ್ನೆ 5, ಗಂಗೆ ಹರಿಯುವ ರಭಸವನ್ನು ತಡೆದವರು ಯಾರು? ಉತ್ತರ, ಗಂಗೆ ಹರಿಯುವ ರಭಸವನ್ನು ತಡೆದವರು ಶಿವ.
ಈಗ ಮುಖ್ಯ ಪ್ರಶ್ನೆ ಆ, ಹೊಂದಿಸಿ ಬರೆಯಿರಿ. ಇಲ್ಲಿ ಅ ಪಟ್ಟಿ ಇದೆ, ಇಲ್ಲಿ ಬ ಪಟ್ಟಿ ಇದೆ. ಗಂಗೆ, ಗಂಗೆ ಯಾರು? ನದಿ, ಗಂಗೆ ನದಿ. ಜುಹುನು, ಜುಹುನು ಅಂದರೆ ಇವರು ಮಹರ್ಷಿ, ಅಂದರೆ ಮಹಾ ಋಷಿಗಳು ಇವರು. ಭಗೀರಥ, ಭಗೀರಥ ಯಾರು? ರಾಜ. ಓಕೆ, ಭಗೀರಥ ರಾಜ. ಇದು ಗಂಗೆ ನದಿ ಫಸ್ಟ್ ಒನ್, ಜುಹುನು ಮಹರ್ಷಿ ಸೆಕೆಂಡ್ ಒನ್, ಭಗೀರಥ ರಾಜ ಥರ್ಡ್ ಒನ್. ಓಕೆ, ನಿಮಗೆ ಈಸಿ ಆಗಲಿ ಅಂಥೇಳಿ ನಂಬರ್ನ ನಾನು ಹಾಕಿದ್ದೀನಿ. ನೀವು ನಿಮ್ಮ ಪುಸ್ತಕದಲ್ಲಿ ಇದನ್ನು ನೋಟ್ ಮಾಡ್ಕೊಳ್ಳಿ ಮಕ್ಕಳೇ. ಈಗ ಮುಖ್ಯ ಪ್ರಶ್ನೆ ಈ ಕೆಳಗಿನ ಘಟನೆಗಳನ್ನು ಕೊಟ್ಟಿರುವ ಸ್ಥಳದಲ್ಲಿ ಅನುಕ್ರಮವಾಗಿ ಬರೆಯಿರಿ ಅಂತ ಇದೆ. ಇಲ್ಲಿ ನೋಡಿ, ಇಲ್ಲಿ 4 ಒಂದು ಸೆಂಟೆನ್ಸ್ ವಾಕ್ಯಗಳನ್ನ ಕೊಟ್ಟಿದ್ದಾರೆ ಮಕ್ಕಳೇ. 4 ವಾಕ್ಯಗಳು ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಗಂಗೆ ಭೂಮಿಗೆ ಧುಮ್ಮುಕ್ಕಿ ಹರಿದು ಬಂದಳು. ಎರಡನೇದು, ಶಿವನು ಗಂಗೆಯನ್ನ ಶಿರದಲ್ಲಿ ಧರಿಸಿದ. ಮೂರನೇದು, ಗಂಗೆಯನ್ನ ಭೂಮಿಗೆ ತರಲೇಬೇಕೆಂದು ಭಗೀರಥ ತಪಸ್ಸು ಮಾಡಿದ. ಜೋನು ಮಹರ್ಷಿ ಗಂಗೆಯನ್ನು ಕಿವಿಯ ಮೂಲಕ ಹರಿಯಲು ಬಿಟ್ಟನು. ಓಕೆ, ಈ ರೀತಿ 4 ವಾಕ್ಯಗಳನ್ನು ಕೊಟ್ಟಿದ್ದಾರೆ. ಅದು ನಾವು ಅನುಕ್ರಮವಾಗಿ ಬರಿಬೇಕು. ಓಕೆ, ಅವರು ಅನುಕ್ರಮವಾಗಿ ಬರೆದಿಲ್ಲ, ಸೊ ಮೇಲೆ ಕೆಳಗೆ ಆಗಿದೆ. ನಾವು ಅದನ್ನು ಅನುಕ್ರಮದಲ್ಲಿ ಬರಿಬೇಕಾಗತ್ತೆ. ಇದರಲ್ಲಿ ಫಸ್ಟ್ ಒನ್ ಯಾವ್ದು ಬರುತ್ತೆ ಅಂದರೆ, ಗಂಗೆಯನ್ನು ಭೂಮಿಗೆ ತರಲೇಬೇಕೆಂದು ಭಗೀರಥ ತಪಸ್ಸು ಮಾಡಿದ. ಈ ಸೆಂಟೆನ್ಸ್ ಏನಿದೆ ಇದು ಫಸ್ಟ್ ಸೆಂಟೆನ್ಸ್, ಇದು ಮೊದಲಿಗೆ ಬರುತ್ತೆ. ಅನುಕ್ರಮವಾಗಿ ಇದು ಫಸ್ಟ್ ಇದು ಬರುತ್ತೆ. ನೋಡಿ ಇಲ್ಲಿ ಸೆಕೆಂಡ್ ಒನ್, ಶಿವನು ಗಂಗೆಯನ್ನು ಶಿರದಲ್ಲಿ ಧರಿಸಿದ. ಓಕೆ, ಇದು second one as it is ಬರಿಬೇಕು. ಇದು ಕರೆಕ್ಟಾಗೇ ಇದೆ, ಸೆಕೆಂಡ್ ಬರುತ್ತೆ, ಇದು ಆ್ಯಸ್ it is, ಇದು ಎರಡನೇದರಲ್ಲೇ ಬರುತ್ತೆ. ಗಂಗೆಯನ್ನು ಭೂಮಿಗೆ ತರಲೇಬೇಕೆಂದು ತಪಸ್ಸು ಮಾಡಿದ. ಓಕೆ, ಇದು ಏನದು ಫಸ್ಟ್ ಒನ್, ನಾನು ನಂಬರ್ ಹಾಕಿದ್ದೀನಿ ನೋಡಿ ಇಲ್ಲಿ. ಈ ಪ್ಲೇಸಲ್ಲಿ ನಾವೇನು ಬರಬೇಕು, ಗಂಗೆ ಭೂಮಿಗೆ ಧುಮ್ಮುಕ್ಕಿ ಹರಿದು ಬಂದಳು. ಥರ್ಡ್ ಸೆಂಟೆನ್ಸ್ ಏನಿದೆ ಅದು ಫಸ್ಟಿಗೆ ಬರಿಬೇಕು, ಫಸ್ಟ್ ಒನ್ ಥರ್ಡ್ಗೆ ಬರಿಬೇಕು. ಓಕೆ, ನೋಡಿ ಇಲ್ಲಿ ಫೋರ್ತ್ ಮತ್ತು ಸೆಕೆಂಡು ಇದು ಕರೆಕ್ಟ್ ಪ್ಲೇಸ್ನಲ್ಲೇ ಇದೆ. ಜೂನು ಮಹರ್ಷಿ ಗಂಗೆಯನ್ನು ಕಿವಿಯ ಮೂಲಕ ಹರಿಯಲು ಬಿಟ್ಟನು. ನೋಡಿ ಇಲ್ಲಿ ಫೋರ್ತ್ ಒನ್ ಫೋರ್ತ್ಗೆ ಇದೆ, ಸೆಕೆಂಡ್ ಒನ್ ಸೆಕೆಂಡ್ಗೆ ಇದೆ. ಓಕೆ, ಮೂರನೇದು ಏನಿದೆ ಅಲ್ಲ ಇದು ಫಸ್ಟಿಗೆ ಬರಬೇಕು. ಓಕೆ, ಇದು ಮೊದಲನೇ ಸೆಂಟೆನ್ಸ್ ಇದೆ ಅಲ್ಲ ಫಸ್ಟ್ ಒನ್ನು, ಇದು ಥರ್ಡ್ಗೆ ಬರಬೇಕು. ಫಸ್ಟ್ ಮತ್ತು ಥರ್ಡ್ ನೀವು ಎಕ್ಸ್ಚೇಂಜ್ ಮಾಡಿದರೆ ಸೆಕೆಂಡ್ ಮತ್ತು ಫೋರ್ತ್ ಸರಿಯಾಗೇ ಇದೆ ಮಕ್ಕಳೇ. ಓಕೆ, ಈಗ ಮುಖ್ಯ ಪ್ರಶ್ನೆ ಈ ಕೊಟ್ಟಿರುವ ಮಾತನ್ನ ಯಾರು ಯಾರಿಗೆ ಹೇಳಿದರು ಅಂತ ಇದೆ. ಫಸ್ಟ್ ಒನ್, ಗಂಗೆಯನ್ನ ನಾನು ಶಿರದಲ್ಲಿ ಧರಿಸುತ್ತೇನೆ. ಓಕೆ, ಇದು ಯಾರಿಗೆ ಹೇಳಿದರು? ಈ ಮಾತನ್ನ ಶಿವ ಹೇಳಿದನು. ಯಾರಿಗೆ? ಭಗೀರಥನಿಗೆ ಹೇಳಿದನು. ಓಕೆ, ಶಿವ ಭಗೀರಥನಿಗೆ ಹೇಳಿದನು. ನಿನ್ನ ಇಚ್ಛೆಯಂತೆ ನಾನು ಭೂಮಿಗೆ ಧುಮುಕುತ್ತೇನೆ. ಯಾರು ಹೇಳಿದರು ಈ ಮಾತನ್ನ? ಈ ಮಾತನ್ನ ಗಂಗೆ ಹೇಳಿದಳು. ಯಾರಿಗೆ ಹೇಳಿದಳು? ಭಗೀರಥನಿಗೆ ಹೇಳಿದಳು. ಗಂಗೆ ಭಗೀರಥನಿಗೆ ಹೇಳಿದಳು. ಈಗ ಭಾಷಾ ಚಟುವಟಿಕೆ, ಅದರಲ್ಲಿ ಮುಖ್ಯ ಪ್ರಶ್ನೆ ಅ, ಈ ಪದಗಳಿಗೆ ನಾನಾರ್ಥಗಳನ್ನು ಬರೆಯಿರಿ ಅಂತ ಇದೆ. ಓಕೆ, ನಾನಾರ್ಥಗಳು ಅಂದರೆ ಈಕ್ವಲ್ ಮೀನಿಂಗ್. ಓಕೆ, ಸೇಮ ಅರ್ಥವನ್ನು ಕೊಡುವಂತಹ ಇನ್ನೊಂದು ಶಬ್ದವನ್ನು ಬರಿಬೇಕು. ಓಕೆ, ಮುನಿ, ಮುನಿ ಅಂದರೆ ಋಷಿ. ಓಕೆ, ತರು ಅಂದರೆ ವೃಕ್ಷ. ಮುನಿ ಅಂದರೆ ಋಷಿ ಮತ್ತು ತಪಸ್ವಿ. ತರು ಅಂದರೆ ವೃಕ್ಷ ಅಥವಾ ಮರ. ಮುಖ್ಯ ಪ್ರಶ್ನೆ ಆ, ಈ ನುಡಿಗಟ್ಟುಗಳನ್ನು ನಿನ್ನ ಸ್ವಂತ ವಾಕ್ಯಗಳಲ್ಲಿ ಬಳಸಿ ಬರೆ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಅದರಲ್ಲಿ ಒಂದನೇದು, ಓಕೆ, ಇದು ನಾವು ಸ್ವಂತ ವಾಕ್ಯದಲ್ಲಿ ಬರಿಬೇಕಾಗತ್ತೆ. ಎಳ್ಳಷ್ಟು, ಹರಿಶ್ಚಂದ್ರನು ಎಳ್ಳಷ್ಟು ಸುಳ್ಳು ನುಡಿಯಲಿಲ್ಲ. ಓಕೆ, ಎರಡನೇದು ಎದೆಗುಂದು, ಕಷ್ಟಗಳು ಬಂದಾಗ ಎದೆಗುಂದಬಾರದು. ಎದೆಗುಂದು ಅಂದರೆ ಧೈರ್ಯಗೆಡು. ಓಕೆ, ನಾವು ಧೈರ್ಯವನ್ನು ಕಳೆದುಕೊಳ್ಳಬಾರದು ಅಂತ. ಓಕೆ, ಈಗ ಮುಖ್ಯ ಪ್ರಶ್ನೆ ಈ ಪದಗಳನ್ನು ಸರಿಯಾಗಿ ಬರೆದು ಓದಿ ಅಂತ ಇದೆ. ಓಕೆ, ಇಲ್ಲಿ ಏನು ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ತಂತಾದಿರು ಅಂತ ಕೊಟ್ಟಿದ್ದಾರೆ. ಓಕೆ, ತಂತಾದಿರು ಇದು ರಾಂಗ್ ಆಗಿದೆ. ತಾತಂದಿರು ಅಂತ ಬರಿಬೇಕು. ಓಕೆ, ತಾತಂದಿರು. ರಭ ಶ, ಶ ಅಂತ ಕೊಟ್ಟಿದ್ದಾರೆ, ರಭ ಸ ಅಂತ ಬರಿಬೇಕು. ಓಕೆ, ಜ್ಞಾನಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಒತ್ತಕ್ಷರ ಜಗೆ ಜ ಒತ್ತು ಕೊಟ್ಟಿದ್ದಾರೆ, ಇದು ಜ್ಞಾನಿ, ಇಲ್ಲಿ ಯ ಒತ್ತು ಕೊಡಬೇಕು, ಜ್ಞಾನಿ. ಅಸಾಧ್ಯ, ನೋಡಿ ಇಲ್ಲಿ ದ ಚಿಕ್ಕ ದ ಇದೆ, ದೊಡ್ಡ ಧ ಬರಿಬೇಕು, ಅಸಾಧ್ಯ. ದೇವಲೋಕ, ದೊಡ್ಡ ಧ ಬರೆದಿದ್ದಾರೆ, ಇದು ಚಿಕ್ಕದು ಬರಿಬೇಕು, ದೇವಲೋಕ. ಇಲ್ಲಿ ಅಸಾಧ್ಯ. ಓಕೆ, ಇದು ಒತ್ತಕ್ಷರ ತಪ್ಪಾಗಿದೆ, ಇಲ್ಲಿ ಯ ಅಂತ ಬರಿಬೇಕು, ಯ ಒತ್ತಕ್ಷರ ಕೊಡಬೇಕು. ಇಲ್ಲಿ ಶ ಬದಲಾಗಿ ಸ ಅಂತ ಬರಿಬೇಕು. ಇಲ್ಲಿ ತಂತಾದಿರು ಅಂತ ಇದೆ, ಇಲ್ಲಿ ತ ಅಂತ ಮಾಡಬೇಕು, ಇದನ್ನ ತ ಮಾಡಬೇಕು. ಓಕೆ, ಇದು ತಾತಂದಿರು. ಓಕೆ, ದೇವಲೋಕ ಇದೆ, ದೇವಲೋಕ. ಚಿಂತಾಕ್ರಾಂತ, ಚಿಂತಕ್ರಾಂತ ಇದೆ, ಇದು ಚಿಂತಾ ಮಾಡಬೇಕು, ಇದನ್ನ ತಾ ಮಾಡಬೇಕು, ಚಿಂತಾಕ್ರಾಂತ. ಓಕೆ, ಈ ರೀತಿ ನಾವು ಸರಿಪಡಿಸಿ ಇದನ್ನ ಓದಕ್ಕೆ ಹೇಳಿದ್ದಾರೆ. ಮುಖ್ಯ ಪ್ರಶ್ನೆ ಈ ಸೂಕ್ತವಾದ ಅರ್ಥ ಹುಡುಕಿ ಬರೆಯಿರಿ ಅಂತ ಇದೆ. ಲಭಿಸು ಅಂದರೆ ದೊರೆಯುವುದು ಅಥವಾ ದೊರಕು, ಸಿಗುವುದು ಅಥವಾ ಓಕೆ ಸಿಗುವುದು ಅಂತಲೂ ಬರುತ್ತೆ. ದೃಢ ಸಂಕಲ್ಪ ಅಂದರೆ ದೃಢವಾದ ನಿರ್ಧಾರ. ಭೋರ್ಗರೆ ಅಂದರೆ ಧಾರಾಕಾರವಾಗಿ ಹರೆ. ಸದ್ಗತಿ ಒಳ್ಳೆಯ ಸ್ಥಿತಿ ಹೊಂದುವುದು. ಓಕೆ, ಮಹರ್ಷಿ ಅಂದರೆ ಮಹಾಜ್ಞಾನಿ. ಮಕ್ಕಳೇ, ಇಲ್ಲಿಗೆ ಭಗೀರಥ ಪಾಠದ ಎಲ್ಲ ಪ್ರಶ್ನೋತ್ತರಗಳು ಹಾಗೂ ಭಾಷಾಭ್ಯಾಸಗಳು ಮುಕ್ತಾಯವಾಗಿದೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಒಂದು ಲೈಕನ್ನು ಮಾಡಿ. ಇದೇ ರೀತಿಯ ಹೆಚ್ಚಿನ ಕನ್ನಡ ನೋಟ್ಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.